ಈಗ ನಿಮ್ಮ ಮಾಧ್ಯಮದ ಮುಖಾಂತರ ನನ್ನ ಗಮನಕ್ಕೆ ಬಂದಿದೆ. ನಾನು ತಕ್ಷ
ಆ ಕಡ್ಕೊಳ ಆರ್ಸಿಯಿಂದ ಹೋಗಿ ಕೆನಲ್ಕ್ಕೆ ಕೂಡಿ ಎಲ್ಲ ಮಿಕ್ಸ್ ಆಗಿ ಹೊಂಟೈತ್ರಿ ನೀರು.
ಹ್ಞೂ ಇಲ್ಲ, ಆ ಒಂದು ವಿಷಯದ ಆ, ಸಲುವಾಗಿ ನಾವು ನಿನ್ನೆ ನಿಮ್ಮ ಮಾಹಿತಿಯ ಪ್ರಕಾರ ನಗರಸಭೆಯವರಿಗೆ, ಆರೋಗ್ಯ ಇಲಾಖೆಯವ್ರಿಗೆ ನಾನು ಮಾತಾಡಿದೆ. ಕೂಡಲೇ ಅದರ ಒಂದು ಕ್ರಮಗಳನ್ನು ತಗೊಂಡು ಅದನ್ನು ಅದನ್ನು ಕೂಡ ನಾವು ಸ್ವಚ್ಛತೆ ಮಾಡುವ ಕಾರ್ಯಕ್ರಮ ಮಾಡ್ತೀವಿ. ಇಲ್ಲ, ಇದು ನಿನ್ನೆನೇ ಈಗ ನಿಮ್ಮ ಮಾಧ್ಯಮದ ಮುಖಾಂತರ ನನ್ನ ಗಮನಕ್ಕೆ ಬಂದಿದೆ. ನಾನು ತಕ್ಷಣವೇ ಅದನ್ನು ನಗರಸಭೆ ಹಾಗೂ ಆರೋಗ್ಯ ಇಲಾಖೆ ಮತ್ತು ಸಂಬಂಧಪಟ್ಟ ಇಂಜಿನಿಯರಿಂಗ್ ಇಲಾ ಇಲಾಖೆಗಳಿಗೆ ತಿಳಿಸಿದ್ದೇನೆ. ಅದು ಕೂಡಲೇ ಅದಕ್ಕೊಂದು ಪರಿಹಾರ ಕಂಡುಹಿಡಿದು ಒಂದು ಗಟರ್ ನೀರು ಏನಿದೆ ನಮ್ಮ ಕೆನಲ್ ನೀರಲ್ಲಿ ಮಿಕ್ಸ್ ಆಗದಂತೆ ನಾವು ಕ್ರಮವನ್ನು ತೆಗೊಳ್ತೀವಿ. ಓ, ನಮಸ್ಕಾರ, ನಾನು ಸದಾಶಿವ ಮುಕ್ಕೋಜಿ, ತಹಶೀಲ್ದಾರ್ ಜಮಖಂಡಿ ಮಾತಾಡ್ತಾ ಇದ್ದೀನಿ. ಈಗ ತಮಗೆಲ್ಲ ತಿಳಿದಿರುವಂತೆ ಈಗ ಮಳೆಗಾಲ ಶುರುವಾಗಿದೆ. ಸೊ ಆ ನಿಟ್ಟಿನಲ್ಲಿ ಜಮಖಂಡಿ ತಾಲೂಕಿನಾದ್ಯಂತ ಕೆಲವೊಂದು ಡೆಂಗ್ಯೂ ಪ್ರಕರಣಗಳು ಕಂಡು ಬಂದಿದ್ದು, ಬಟ್ ಈಗ ಆ ಎಲ್ಲ ಆ, ರೋಗದಿಂದ ಅವರು ವಾಸಿಯಾಗಿದ್ದಾರೆ. ಬಟ್ ಆದರೂ ಕೂಡ ನಮ್ಮ ಹಂತದಲ್ಲಿ ನಾವು ಸಾಕಷ್ಟು ಜವಾಬ್ದಾರಿಯಿಂದ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಬೇಕಾಗಿರ್ತದೆ. ಅದು ಮಳೆಯಿಂದ ನಮ್ಮ ಪರಿಸರದ ಸುತ್ತಮುತ್ತ ನೀರಿನ ಶೇಖರಣೆ ಆಗದಂತೆ ನಾವು ನೋಡ್ಕೊಳ್ಬೇಕು. ನಾವು ನೀರು ಶೇಖರಣೆ ಮಾಡತಕ್ಕಂಥ ನಮ್ಮ ಏನು ಕ್ಯಾರಿಯರ್ಗಳಿರುತ್ತೆ, ಅದರಲ್ಲಿ ಯಾವುದೇ ಕಾರಣಕ್ಕೂ ಮಳೆಯ ನೀರು ನಿಲ್ಲದಂತೆ ನಾವೆಲ್ಲರೂ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕಾಗಿದೆ. ಈಗಾಗಲೇ ಆರೋಗ್ಯ ಇಲಾಖೆ ಹಾಗೂ ನಮ್ಮ ನಗರಸಭೆ ಜಮಖಂಡಿ ವತಿಯಿಂದ ನಾವು ಕೂಡ ಸಾಕಷ್ಟು ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ. ಲಾರ್ವಾ ಸರ್ವೆಯನ್ನು ಆರೋಗ್ಯ ಇಲಾಖೆಯಿಂದ ಮಾಡಲಾಗ್ತಾ ಇದೆ. ಎಲ್ಲೂ ಕೂಡ ಮನೆಯ ಸುತ್ತಮುತ್ತ ನಾವು ಶೇಖರಣೆ ಮಾಡ್ತಕ್ಕಂಥ ನೀರಲ್ಲಿ ಯಾವುದೇ ಒಂದು ಆ, ಸೊಳ್ಳೆಗಳು ಉತ್ಪತ್ತಿಯಾಗದಂತೆ ನಾವು ಕ್ರಮ ಕೈಗೊಳ್ಳಬೇಕಾಗಿದೆ. ಆರೋಗ್ಯ ಇಲಾಖೆ ಈಗಾಗಲೇ ಲಾರ್ವಾ ಸರ್ವೆಯನ್ನು ಕೈಗೊಂಡು ನಮ್ಮ ನಗರಸಭೆಯ ವತಿಯಿಂದ ಕೂಡ ನಾವು ಫಾಗಿಂಗ್ ಹಾಗೂ ಪೌಡರನ್ನು ಹಾಕ್ತಾ ಇದ್ದೇವೆ. ತಾವು ಸಾರ್ವಜನಿಕರು ನಮ್ಮ ತಮ್ಮ ಸುತ್ತ ಮನೆಯ ಸುತ್ತಮುತ್ತ ಅಥವಾ ಉದ್ಯಾನವನಗಳಲ್ಲಿ ನಿಮಗೆಲ್ಲೇ ಅನುಕೂಲ ಆಗುತ್ತೋ ಅಲ್ಲಿ ಯಾವುದೇ ಕಾರಣಕ್ಕೂ ನೀರು ನಿಲ್ಲದಂತೆ ತಮ್ಮ ಹಂತದಲ್ಲಿ ತಾವು ಕ್ರಮಗಳನ್ನು ಕೈಗೊಂಡು ಈಗೊಂದು ಡೆಂಗ್ಯೂವನ್ನು ನಾವು ಸಂಪೂರ್ಣವಾಗಿ ನಮ್ಮ ತಾಲೂಕಿನಿಂದ ನಿರ್ಮೂಲನೆ ಮಾಡಲಿಕ್ಕೆ ತಾವೆಲ್ಲರೂ ಕೂಡ ಕೈ ಜೋಡಿಸಬೇಕು. ಧನ್ಯವಾದಗಳು.